Gadag ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಮುಂಡರಗಿ ನಗರದ ಪೊಲೀಸ್ ಇಲಾಖೆಯಲ್ಲಿ ಶಾಂತಿ ಸಭೆಯನ್ನ ಏರ್ಪಡಿಸಲಾಯಿತು. ಈ ಸಭೆಯಲ್ಲಿ ಮುಂಡರಗಿಯಲ್ಲಿನ ಎಲ್ಲಾ ವಾರ್ಡ್ಗಳ ಜನಾಂಗದವರು ಹಾಜರಿದ್ದರು. ಈ ಸಭೆಯ ಉದ್ದೇಶವೇನೆಂದರೆ ಗಣೇಶ ಕೂರಿಸುವಾಗ ಜಾಗದ ಪರವಾನಗಿ ಪಡೆಯುವಾಗ ಎಸ್ಕಾಂ, ಅಗ್ನಿಶಾಮಕ, ಪುರಸಭೆ ಮತ್ತು ಇತರ ಪರವಾನಗಿಗಳ ಇಲಾಖೆಯ ಅಧಿಕಾರಿಗಳು ಸಹ ಈ ಸಭೆಗೆ ಹಾಜರಿದ್ದರು. ಇದರ ಜೊತೆಗೆ ಸಮಾಜದ ಎಲ್ಲಾ ಮುಖಂಡರುಗಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮುಂಡರಗಿ ಪೊಲೀಸ್ ಇಲಾಖೆಯ ಸಿಪಿಐ ಅಧಿಕಾರಿ ಮಂಜುನಾಥ ಕುಸುಗಲ್, ತಾಲೂಕು ದಂಡಾಧಿಕಾರಿಗಳು ಪಿ ಎರಿಸ್ವಾಮಿ, ಪುರಸಭೆ ಮುಖ್ಯ ಅಧಿಕಾರಿಗಳು ಶಂಕರ್ ಹುಲ್ಲಮ್ಮನವರ್, ಪುರಸಭೆಯ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿ, ಪುರಸಭೆಯ ಸದಸ್ಯರಾದ ನಾಗರಾಜ್ ಹೊಂಬಳಗಟ್ಟಿ, ಸಮಾಜದ ಮುಖಂಡರಾದ ಎಚ್ ಡಿ ಪೂಜಾರ, ನಿಂಗರಾಜ್ ಹಾಲಿನವರು, ಮಂಜುನಾಥ್ ಮುಧೋಳ್, ರಾಘು ನೆರೆಗಲ್ ಎಲ್ಲರೂ ಮಾತನಾಡುತ್ತಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಸಲಹೆ ಸೂಚನೆಗಳನ್ನ ಎಲ್ಲರೂ ಕೂಡ ಮನಮುಟ್ಟುವಂತೆ ವಿಸ್ತಾರವಾಗಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರುಗಳು, ಸಮಾಜದ ಮುಖಂಡರುಗಳು ಮತ್ತು ಸಂಘಟನಾಕಾರರು, ಯುವಕರು ಉಪಸ್ಥಿತರಿದ್ದರು. ವರದಿ Arjuna Hosamane, N K S T V four, Mundargi.
ಯುವಕರಲ್ಲಿ ತಲೆಯಲ್ಲಿ ಏನಿತ್ತು, ನಮ್ಮ ಸಾಹೇಬ್ ಫಸ್ಟ್ಗೆ ಹೇಳ್ಬಿಟ್ರು ಏನಂತ, ಡಿ ಜೆ ನಾವು ಪರ್ಮಿಷನ್ ಇಲ್ಲ ಇಲ್ಲ ನಮ್ಮ ಡಿ ಜೆ ಕೇಳಬೇಡ್ರಿ ಅಂದ ತಕ್ಷಣ ಅರ್ಧ ಕಡೆ ಹುಡುಗರು ಹೋಗೇ ಬಿಟ್ರು. ಸರ್, ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾವುದೇ ರೀತಿ ಅಹಿತಕರ ಘಟನೆಗೆ ಮುಂಡ್ರಿಗೆಯಲ್ಲಿ ಇದುವರೆಗೂ ಆಗಿಲ್ಲ, ಆಗಾಕ್ ಬಿಡೋದೂ ಇಲ್ಲ, ಮುಂದೆ ಆಗೋದೂ ಇಲ್ಲ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಐತಿ, ನಾವು ಗಣಪತಿನ ಚೆನ್ನಾಗಿ ಬಿಡ್ಬೇಕು, ಸ್ವಲ್ಪ ಡಿ ಜೆ ಚೆನ್ನಾಗಿ ತರಬೇಕು, ಕುಣಿಬೇಕು, ಕುಣ್ಕೊಂತ ನಾವು ಮೆರವಣಿಗೆ ಮುಖಾಂತರ ವೇಲ್ ವಿಸರ್ಜನೆ ಮಾಡ್ಬೇಕು ಅಂತೇಳಿ. ದಯಮಾಡಿ ಎಲ್ಲ ಸಂಯೋಜಕರಲ್ಲಿ ಹೇಳ್ತೀವಿ. ಆವಾಗ ನಮ್ಮ ಪೂಜಾರಿ ಸರ್ ಹೇಳಿದ್ರು, ಒಂದು ದಿನ ನಿಗದಿಪಡಿಸೋಣ ಎಲ್ಲರೂ ಸೇರ್ಕೊಂಡು, ನೀವೆಲ್ಲರೂ ಮಾತಾಡ್ಕೋರಿ, ಯಾರ್ಯಾರು ಗಣಪತಿ ಇಡ್ತೀರಿ ಅಂತೀರ ನೀವು ಮಾತಾಡ್ಕೋರಿ ಫಸ್ಟ್. ನಾವ್ ಎಷ್ಟು ದಿವ್ಸಕ್ಕೆ ನಾವು ಗಣಪತಿ ಕಳ್ಸೋಣ, ಐದ್ ದಿವ್ಸಕ್ಕ ಐದ್ ದಿವ್ಸಕ್ಕೆ ಎಲ್ಲಾ ಗಣಪತಿ ಸೇರಿ ಒಂದೇ ಕಡೆ ಕರ್ಕೊಂಡು ಹೋಗೋಣ, ಏಳು ದಿವ್ಸಕ್ಕೆ ಏಳು ದಿವ್ಸಕ್ಕೆ ಎಲ್ಲಾ ಗಣಪತಿ ಸೇರಿ ಒಂದೇ ಕಡೆ ಕರ್ಕೊಂಡು ಹೋಗೋಣ. ಇಲ್ಲಿ ಏನಾಗುತ್ತೆ, ನಾನು ಐದ್ ದಿವಸ ಇಡ್ತೀನಿ, ನನ್ನ ಅಪೋಸಿಟ್ ಇರ್ತಾನ ಇಲ್ಲ ಏಳು ದಿವಸ ನಾ ಇಡ್ತೀನಿ, ಯಾಕಂದ್ರೆ ಅವ್ರು ಡಿಜೆ ತಂದನವ ಅಲ್ಲಿ, ಅವನ್ಕಿನ್ನ ಡಿಜೆನ ದೊಡ್ಡ ತರ್ಬೇಕು. ಇಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಸ್ವಲ್ಪ ಎಲ್ಲರೂ ಮನದಾಗ ಇಟ್ಕೋಬೇಕು. ಒಂದ್ ದಿವಸ ಸಿಬ್ಬಂದಿಗಳು ತಾವು ಕಷ್ಟಪಟ್ಟು ಎಲ್ಲರಿಗೂ ಪ್ರೊಟೆಕ್ಷನ್ ಕೊಡಕ್ ಸಾಧ್ಯ ಐತಿ, ಮೂರ್ ದಿವಸನೂ ಕೊಡ್ಬೇಕು, ಐದ್ ದಿವಸನೂ ಕೊಡ್ಬೇಕು, ಏಳು ದಿವಸಕ್ಕೂ ಕೊಡ್ಬೇಕು, ಒಂಬತ್ತು ದಿವಸ ಕೊಡ್ಬೇಕು. ಅವ್ರಿಗೂ ಅವ್ರದ್ದೇ ಆದ ಜವಾಬ್ದಾರಿ ಇರ್ತಾವ, ಅವ್ರದ್ದು ಮನುಷ್ಯರವರು. ಈ ಒಂದ್ ದಿವಸ ಎರಡು ದಿವಸ ಆದ್ರೆ ಏನಾರ ಮಾಡ್ಬೋದು. ಕಂಟಿನ್ಯೂ ಒಂದ್ ವಾರ ನಿಮಗೆ ಪ್ರೊಟೆಕ್ಷನ್ ಕೊಟ್ಕಂತ ಹೋದ್ರಂದ್ರ ಅವ್ರ ಇರ್ತಕ್ಕಂಥ ಸಿಬ್ಬಂದಿಗಳ ಕೆಲಸ ಏನ್ ಮಾಡ್ಬೇಕು, ಏನ್ರ ಅವ್ರಿಗೆ ಆಯ್ತು. ಅವ್ರಿಗೆ ಮನುಷ್ಯ ಯಾವಾಗ್ಲೂ ಸದೃಢ ಅದಾನಂತಲ್ಲ, ಒಂದ್ ದಿವಸ ನಿಧಿಗಿಡ್ತಾರೆ, ಎರಡು ದಿವಸ ನಿಧಿಗಿಡ್ತಾರೆ, ಪ್ರತಿ ಸರಿ ಇದೇ ಸಮಸ್ಯೆ ಆಗತ್ತೆ. ದಯಮಾಡಿ ಇರ್ತಕ್ಕಂಥ ಸಂಯೋಜಕರು ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಒಂದ್ ದಿವಸ ನಿಗದಿಪಡಿಸೋಣ ಎಲ್ಲರೂ ಸೇರ್ಕೊಂಡು, ಅದು ಒಂದ್ ಐದ್ ದಿವಸ ಆಗಿರ್ಬೋದು, ಏಳು ದಿವಸ ಆಗಿರ್ಬೋದು, ಒಂಬತ್ತು ದಿವಸ, ಲಾಸ್ಟ್ ಫೈನಲ್ ಒಂಬತ್ತು ದಿವಸಕ್ಕೆ ನಾವೆಲ್ಲ ಗಣಪತಿ ಕಳಿಸ್ಬಿಡ್ತೀವಿ. ಹನ್ನೊಂದಕ್ಕಿಲ್ಲ, ಹತ್ತಕ್ಕಿಲ್ಲ, ಮುಂದೆ ಹದಿನೈದಕ್ಕಿಲ್ಲ, ಒಂದು ಫೈನಲ್ ಮಾಡ್ರಿ ಅಂತಂದ್ರ ಅವ್ರಿಗೂ ಒಂದ್ ಇದಾಗುತ್ತೆ. ನಾವೆಲ್ಲರೂ ಹೇಳೋಣ ಈ ತರ ನಮ್ ಸರ್ ರೂಟ್ ಮ್ಯಾಪ್ ಅದ, ನಾವ್ ಇಲ್ಲಿಂದ ಹೋಗ್ತೀವಿ, ಪ್ರತಿಯೊಬ್ಬರು ಕೂಡ ಒಂದ ವೇದಿಕೆಗೆ ಬರ್ತೀವಿ. ಮುಂದ್ಗಡೆ ಒಂದು ಮೆರವಣಿಗೆ ಡಿಜೆ ಇರುತ್ತೆ, ಅವ್ರ ಗಣಪತಿ ಮುಂದೆ ಅವ್ರು ಕುಣಿತಾರೆ, ಹಿಂದ್ಗಡೆ ಡಿಜೆ ಇರುತ್ತೆ, ಅವ್ರ ಗಣಪತಿ ಮುಂದೆ ಅವ್ರು ಇರ್ತಾರೆ. ದಯಮಾಡಿ ಇರ್ತಕ್ಕಂಥ ಅಧಿಕಾರಿಗಳನ್ನ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥ ಆಯೋಜಕರು ನಾವು ಕೇಳೋಣ ಸರ್, ಒಂದು ದಿವಸ ಎಲ್ರಿಗೂ ಮನವಿ ಮಾಡ್ಕೊಂಡು ಒಂದ್ ದಿವಸ ಯಾವ್ದಾರ ಒಂದು ಡೇಟ್ ಫಿಕ್ಸ್ ಮಾಡೋಣ. ಅವತ್ತಿನ ದಿವಸ ನಿಮ್ಗೆ ಇರ್ತಕ್ಕಂಥ ನಿಮ್ಗೂ ಕೂಡ ಅನುಕೂಲ ಆಗುತ್ತೆ. ಒಂದ್ ದಿವಸ ಸಿಬ್ಬಂದಿ ಪ್ರೊಟೆಕ್ಷನ್ ಮಾಡ್ಕೊಂಡು ಅವ್ರಿಗೆಲ್ಲ ಅದ್ಭುತವಾಗಿ ನಾವು ಕಾರ್ಯಕ್ರಮ ಕೊಡ್ತೀವಪ್ಪ, ಡಿಜೆ ಮಾಡ್ಕೊಂಡು ಹೋಗ್ರಿ, ಏನಾರು ಮಾಡ್ಕೊಂಡು ಹೋಗ್ರಿ, ನಾವು ಒಂದ್ ದಿವಸ ಪ್ರೊಟೆಕ್ಷನ್ ಕೊಡ್ತೀವಿ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಎಲ್ಲರೂ. ಆಮೇಲೆ ಇಲ್ಲಿರ್ತಕ್ಕಂಥ ಜನಸಾಮಾನ್ಯರು ನಾವು ಅನುಕೂಲ ಮಾಡಿದಾಗತ್ತೆ.
ಅದನ್ನ ಸ್ಥಾಪನೆ ಮಾಡಿಬಿಡ್ತಾರೆ. ನಾವು ದೇವರನ್ನ ಪೂಜನೆ ಮಾಡ್ತಾ ಇರೋದು ನಾವು ಆತನನ್ನ ಗೌರವ ಸ್ಥಾನದಲ್ಲಿ ಇರಿಸಿ ಆತನಿಂದ ನಾವು ಆಶೀರ್ವಾದ ಪಡ್ಕೊಳ್ಬೇಕು ಅಂತ. ನಾವು ವೈಯಕ್ತಿಕ ಹಿತಾಸಕ್ತಿಯಿಂದ ಎಲ್ಲೆಂದ್ರಲ್ಲೇನೆ ಆತನ ಕೂರಿಸಿ ಆ ಎಲ್ಲೆಂದ್ರಲ್ಲೇನೆ ನಾವು ಸ್ಥಾಪನೆ ಮಾಡಿ ನಮ್ಮ ವೈಯಕ್ತಿಕ ಹಿತಾಸಕ್ತಿನಲ್ಲಿ ತೋರಿಸೋದು ಬೇಡ. ಆಮೇಲೆ ಪರ್ಮಿಷನ್ಸ್ ಕೊಟ್ಟಿದ್ದಾವೆ, ಅದು ಎಲ್ಲದಕ್ಕೂ ಸಹ ಕಂಡೀಷನ್ಸ್ ಇದೆ, ಆಮೇಲೆ ಅದಕ್ಕೆ ಕಾಯ್ದೆಗಳಿದ್ದಾವೆ. ಆದ್ರೂ ಆಚರಣೆಗೆ ನಾವೆಲ್ಲರೂ ಸಹ ಸಹಕಾರವನ್ನು ಕೊಟ್ಟಿದ್ದಾವೆ. ಆ ಸಹಕಾರನ ಬಳಕೆ ಮಾಡಿಕೊಂಡು ನಮಗೆ ನೀವು ಸಹ ಸಹಕಾರ ಕೊಟ್ಟರೆ ತಾಕಿ ನಮಗೆ ನೆಕ್ಸ್ಟ್ ಏನಾದರೂ ಅವಘಡಗಳು ಸಂಭವಿಸ ಸಂಭವಿಸದ ರೀತಿಯಲ್ಲಿ ನಾವು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಈಸಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ತಾವು ಸ್ಥಾಪನೆ ಮಾಡೋದನ್ನು ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಸ್ಥಾಪನೆ ಮಾಡೋದನ್ನು ವ್ಯವಸ್ಥಿತವಾದ ಜಾಗವನ್ನು ಗುರುತಿಸ್ಕೊಂಡು ವ್ಯವಸ್ಥಿತವಾಗಿ ಸ್ಥಾಪನೆ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮದು ಮೊದಲನೇ ಕಳಕಳಿ. ಎರಡನೇದಾಗಿ ನಾವೀಗ ಆಲ್ರೆಡಿ ಮಹಾ ಮಂಟಪ ಅಲ್ಲ, ಮಹಾಮಂಡಳಿ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಾವೆಲ್ಲ ನಿರ್ಣಯ ಮಾಡಿದ್ದು ತುಂಬ ಒಳ್ಳೆಯ ನಿರ್ಣಯ. ಅದ್ರ ಜೊತೆಗೆ ನಮ್ಮದು ಇನ್ನೊಂದು ಏನು ಅಂತಂತಂದ್ರೆ, ನಮ್ಮ ನಾಗರಾಜ್ ಅವರು ಹೇಳ್ತಾ ಇದ್ರಲ್ಲ ಹಾಗೆ ಇನ್ನೂ ವಿಶೇಷ ಇದೆ. ಕೆಲವೊಂದು ಎಲ್ಲ ಗ್ರಾಮದಲ್ಲೂ ಎಲ್ಲ ವಾರ್ಡ್ಗಳಲ್ಲೂ ನಾಲ್ಕು ನಾಲ್ಕು ಮೂರು ಮೂರು ಮನೆ ಮುಂದೆ ಒಂದೊಂದು ಗಣೇಶನ ಕೂರಿಸೋದು. ಆ ಪದ್ಧತಿನ ಬಿಟ್ಬಿಟ್ಟು ನೀವು ಏಕ ಗಣಪತಿ ವ್ಯವಸ್ಥೆನ ಮಾಡಿದರೆ ಖಂಡಿತವಾಗ್ಲೂ ಸಹ ಇನ್ನೂ ವಿಜೃಂಭಣೆ ಆಗ್ತದೆ, ಇನ್ನೂ ವಿಶೇಷವಾಗಿ ಕಾಣಿಸ್ತದೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದೇ ಹತ್ರ ಮಾಡಿದರೆ ಅದನ್ನು ನಾವು ಹೊಸ ಟ್ರೆಂಡನ್ನು ಪರಿಚಯಿಸಿದಂಗೆ ಆಗುತ್ತೆ. ನಮಗೆಲ್ಲ ನಿಮ್ಗೆಲ್ಲರಿಗೂ ಇತಿಹಾಸ ಗೊತ್ತಿದೆ, ಗಣೇಶನ ಹಬ್ಬನ ಯಾಕೆ ಆಚರಣೆಗೆ ಬಂತು, ಯಾಕೆ ಮಾಡಿದ್ರು ಅಂತ. ಅವತ್ತು ಮುಂಬೈನಲ್ಲಿ ಒಂದೇ ಹತ್ರನೇ ಸ್ಥಾಪನೆ ಮಾಡಿದ್ದು. ಅದನ್ನು ಎಲ್ಲ ಕಡೆನೂ ನಾವು ಎಲ್ಲ ಏರಿಯಾದಲ್ಲೂ ಸ್ಥಾಪನೆ ಮಾಡಿದರೆ ನಾವು ಅಷ್ಟು ಒಗ್ಗಟ್ಟನ್ನು ನಾವು ಶೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಬ್ರಿಟಿಷರ ವಿರುದ್ಧ, ಹೌದಲ್ಲ? ಸೊ ಹಾಗಾಗಿ ಗಣಪನ ನಾವು ಒಗ್ಗಟ್ಟಿನ ಸ್ಥಾಪನೆಗೋಸ್ಕರನೇ ನಾವು ಏಕ ಗಣಪತಿಯನ್ನು ಸ್ಥಾಪನೆ ಮಾಡಿ ಅಲ್ಲಿ ನಾವು ನಮ್ಮ ಸಾಮ್ರಾಜ್ಯವನ್ನು ತೋರಿಸಿದಂಥದ್ದು, ನಮ್ಮ ಶಕ್ತಿ ಒಗ್ಗಟ್ಟನ್ನು ತೋರಿಸಿದಂಥದ್ದು ಪ್ರತೀಕ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಮುಂಡ್ರಿಗಿನಲ್ಲಿ ಒಂದು ಹೊಸ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ತಾವೆಲ್ಲರೂ ಸಹ ಈ ವಿಷಯವಾಗಿಯೂ ಸಹ ಚರ್ಚೆ ಮಾಡಿ ಎಲ್ಲ ಮೂರು ಮನೆ ಮುಂದೆ ಮೂರು ಮನೆಗಳ ಮುಂದೆ ಒಂದೊಂದನ್ನು ಕೂರಿಸೋ ಬದಲು ಒಂದು ಕಡೆ ಒಂದು ವಿಜೃಂಭಣೆಯಾಗಿ ದೊಡ್ಡ ಗಣಪತಿಯನ್ನು ಸ್ಥಾಪನೆ ಮಾಡಿದರೆ ನಮಗೆ ಎಲ್ಲ ಸಾರ್ವಜನಿಕರು ಅಲ್ಲಿ ಬರಲಿಕ್ಕೆ ಆಗ್ತದೆ, ಉತ್ತಮವಾದಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿಕ್ಕೆ ಆಗ್ತದೆ. ಒಳ್ಳೆ ಸ್ಪೇಸಲ್ಲಿ ಜನಗಳಿಗೆ ಅದು ಕೂರಿಸೋದ್ರಿಂದನೂ ಸಹ ವಿಜೃಂಭಣೆಯಿಂದ ನಾವು ಆ ಆಶೀರ್ವಾದನ ಪಡ್ಕೊಳ್ಳಿಕ್ಕೆ ಆಗ್ತದೆ ಅನ್ನೋಂಥದ್ರ ಬಗ್ಗೆನೂ ಸಹ ನಾವೆಲ್ಲರೂ ವಿಚಾರ.